ಕುಲುಕು ಜಡೆಗೆ ತಲೆ ತಿರುಗಿದ ದರಗಿದ ತಿರುಗಿದ ಯವನಿನಲ್ಲಿ. ನಾಗವಲ್ಲಿ ಗರಳಿ ಗರಗರಳಿ ತಿರುಗಿದೆ ಧರಣಿ ನಿನ್ನ ನೋಡಿ ತರುಣಿ ಗಣಗಾಮಣಿ ಗಜದಾಮಿನಿ ಬಳುಕು ನಡೆಗೆ ಕುಲುಕು ಜಡೆಗೆ ತಲೆ ತಿರುಗಿದ.
ತಮ್ಮ ನಾಮಧೇಯ?
ಬಿಸಿ ಬಿಸಿ ರೊಟ್ಟಿ ವಂಶದ ರಾಜ ಬೆನ್ನೆ ಮಹಾರಾಜ ಅಂತ. ಹಾಗಾದರೆ ನಿಮ್ಮ ಹೆಸರು ಹೇಳಬಹುದಲ್ಲವೇ?
ಮಗನ, ನನ್ನ ಹೆಸರು ಕೇಳಿದ್ರೆ ನಡಿ ಹೊಕ್ಕಿ ಮಗನ. ನನ್ನ ಹೆಸರ ಹುಳಿ ಹುಳಿ ಅಂಬ್ಲಿ ವಂಶದ ರಾಜ ಅಂದರ್ಬಾರ್ ಮಹಾರಾಜ ಅಂತಾರೋ ಮಗನ. ಪರಶುರಾಮ್ ಕಾಂಬ್ಳೆ ಯಕ್ಕುಂಡಿ ಊರಾಗ ಇಸ್ಪೇಡ್ದ ಕಿಂಗ್ ಅನಿಸ್ಕೊಂಡಿರ್ತಕ್ಕಂತಹ ಅಂತ ಗುರುವಿನ ಕೈಯಾಗ ವಿಚಿತ್ರವಾದ ಒಂದು ವಿದ್ಯೆ ಕಲಿತು ಬಂದನು ಮಗನ. ತಾವುಗಳು
ಮಗನ ಕ್ಯಾ ಕ್ಯಾಶೋ ಮಾಸ್ಟರ್ ಗುಂಡು ಪಾರ್ಟ ಪಾರ್ಟಿ ಕೊಡ್ತನು ಬಾ ಅಂದಿದ್ರ ಆದ್ರ ಅಗದಿ ಗಂಟಲ್ ತನ ಕುಡ್ದು ಹೋಗಾಕ ಬಂದನು ಮಗನ.
ಕರೇನು ಮಗನ ಮೈಲಾರಿ, ಆ ಗುಂಡಿನ ಜೊತೆ ತುಂಡರು ಐತೇನೋ ಮಗನ.
ಮಗನ ಗುಂಡ್ ಅಟ್ಟ ಯಾಕ ನಿನ್ಗೊಂದ್ ಹುಡುಗಿನೂ ಕೊಡ್ತಾರೋ, ತೊಂದ್ ಕಬ್ನ್ಯಾಗ ಹೋಗ್ಬಿಡ
ಯಪ್ಪೋ,
ಮಗ. ಮಗನ ಜೋಲ್ ಒರೆಸುವಾರ ಮಗನ ಜೋಲ್ ಒರೆಸುವ. ಛೇ, ದೂರ ಸರಿದ್ನಿಲ್ಲ. ನಾವೀಗ ರಾಜರು, ರಾಜ ಗಾಂಭೀರ್ಯದಲ್ಲಿರಬೇಕು. ಆಗೋ ಗುರುಗಳ ಆಗಮನ. ಅಯ್ಯೋ
ಗುರುಗಳಿಗೆ ಮೂಲಾದಿ ಆಗುವ ತನಕ, ಈ ಗುರುಗಳಿಗೆ ಮೂಲಾದಿ ಆಗುವ ತನಕ ದೊರೆಯದಣ್ಣ ಮುದುಕಿ, ದೊರೆಯದಣ್ಣ ಮುದುಕಿ.
ಹಾ, ಬಾನಿಕೋಲ್ ಸಚ್ಚಾಗ ಮೂಲಾದೀನ ಹಗ್ಗೋ ನವನ. ಅದಕ್ಕ ನಮ್ಮ ಊರಾನ್ ಪಂಚಾಯತಿ ಕಾಟೆಲ್ಲ ಸೀಳ್ ಹೋಗ್ಯಾವ.
ಹೌದಾ? ಈ ಗುರುವಿಗೆ ಮೂಲಾದಿ ಆಗುವ ತನಕ, ಗುರುಗಳಿಗೆ ಮೂಲಾದಿ ಆಗುವ ತನಕ ದೊರೆಯದಣ್ಣ ಮುದುಕಿ, ದೊರೆಯದಣ್ಣ ಈ ಹಳಿ ಮುದುಕಿ.
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ಪದೇ ಪದೇ ಅನೇಕ ಶಾಸ್ತ್ರವ ಓದಿ ವ್ಯರ್ಥವಾಯಿತು ಬಕುತಿ ಬಕುತಿ.
ಅದು ಹಂಗಲ್ಲ, ಗುರುವಿಗೆ ಗುಲಾಮನಾಗೋ ತನಕ, ಗುರುವಿಗೆ ಗುಲಾಮಾಗುತ್ತ ದೊರೆಯನ್ನ ಮುಕುತಿ ದೊರೆಯನ್ನ ಮುಕುತಿ. ಅಲ್ಲ, ನೀವಿಬ್ರು ಇಷ್ಟು ವಿ- ವಿದ್ಯಾಭ್ಯಾಸ ಮಾಡಿರಂತಂದ ಮ್ಯಾಗ ಸ್ವಲ್ಪ ನನ್ನ ಮುಂದೆ ಪ್ರದರ್ಶನ ಮಾಡ್ರಿ ನೋಡ್ರಿ, ಹೆಂಗ್ ಮಾಡ್ತೀರಿ?
ಆಗೋ ಗುರುಗಳ ಗುರುಗಳಿಗೆ ಇಗೋ ನೋಡಿ, ನಯವಾಗಿ ಹೋಗುನುಪಾನ ಭೀಮಾಯಿ ಮನಿಗೆ ಗಾಜಾ ಪುಡಿ ತಗೊಂಡ ಹುಂಚಿನ ಗಿಡಕ್ಕೆ ಹೋಗಿ ಅಂಗೈಯಾಗ ಹಾಕಿ ಅದನ್ನ ಹಿಂದ ಮುಂದ ಹಿಂದ ಮುಂದ ತಿ- ತಿಕ್ಕಿ ಚಿಲುಮ್ಯಾಗ ಹಾಕಿ ಜಗ್ಗಿದ್ರ ಹೇಳ್ತನು ದಮ್ ಹರ ದಮ್.
ಧಮ್ಮರ ಧಮ್ ಬೋಲ ಸುಜಹಂ.
ಹರೇ ಕೃಷ್ಣ ಹರೇ ಹರೇ ಕೃಷ್ಣ ಹರೇ
ಲೇ ಮಕ್ಕಳ, ಗುರುಗಳ ಮುಂದೆ ದಮ್ ಮರದಮ್ಮ. ಅಲ್ಲ, ಇದು ಒಂದು ವಿದ್ಯೆ ಏನು ನಿಮಗ?
ಗುರುಗಳೇ, ಆ ಮಂಗ್ಯಾನ ಮಗಂದ ಏನು ಕೇಳ್ತೀರಿ? ನನ್ನದೊಂದು ದೊಡ್ಡ ವಿಸ್ಮಯಕಾರಿ ವಿದ್ಯೆ ಐತಿ.
ನಿಂದೇನಾಯ್ತು?
ಕಂಟ್ಯಾಗ ಕೂತು ಸಿಂಗಲ್ ಇದ್ದದ್ದು ಡಬಲ್ ಮಾಡೋದು. ರೊಕ್ಕ ರೀ ರೊಕ್ಕ. ಅಂತ ವಿದ್ಯೆ ಕಲಿತು ಬಂದನ. ಇಲ್ಲ ನೋಡಿ. ಹಾ, ಈಗ ನಿನಗೊಂದು ಎಲಿ ಹಾಕ್ತನು, ಅವಂಗೊಂದು ಎಲಿ ಹಾಕ್ತನು, ನಾವೊಂದು ಎಲಿ ಹಾಕ್ತನು.
ಎತ್ತರ ಜರನಿ ನನ್ನ ಕೈಯೊಳಗೆ, ಮಣ್ಣು ನಿನ್ನ ಬಾಯೊಳಗೆ. ಅಂದ್ರವಾರ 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 ಅಂದ್ರವಾರ. ಎತ್ತರ ಜರನಿ ನನ್ನ ಕೈಯೊಳಗೆ, ಮಣ್ಣು ನಿನ್ನ ಬಾಯೊಳಗೆ. ಆಂಜನೇಯ ಜೈ ಎಂದು ಬಿಡಿ, ಆಂಜನೇಯ ಜೈ ಎಂದು ಬಿಡಿ, ದೂರನೇ ಮನೆ ಮಾರಿ ಬಿಡಿ. ಅಂದ್ರವಾರ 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 ಅಂದ್ರವಾರ. ಎತ್ತರ ಜರನಿ ನನ್ನ ಕೈಯೊಳಗೆ, ಮಣ್ಣು ನಿನ್ನ ಬಾಯೊಳಗೆ. ಆಂಜನೇಯ ಜೈ ಎಂದು ಬಿಡಿ, ಆಂಜನೇಯ ಜೈ ಎಂದು ಬಿಡಿ, ದೂರನೇ ಕಾಡು ಹೊಡಿ. ಅಂದ್ರವಾರ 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 ಅಂದ್ರವಾರ.
ಲೇ, ಸಾಮ್ಗಳ ಮುಂದೆ ಅಂದ್ರ ಬಾರ ಅಂದ್ರ ಬಾರ್ದ ನಿಂದು? ಇದು ಒಂದು ವಿದ್ಯೆ ಏನ್ ನಿಂದು?
ಹಾ,
ಈ ಪೌರಾಣಿಕ ನಾಟಕ ನಮಗ್ ಬ್ಯಾಡ್ರಿ. ಅಗದಿ ಪೂ ಅಗದಿ ಪೂಲ್ ತಳಗ ರೇಪ್ ಸೀನ್ ಅಂತ ನಡೀತಾವ್ರಲ್ಲ ಅಂತದ್ ಹೇಳ್ರಿ.
ನಮಗ ಪೌರಾಣಿಕ ಅದು ಏನು ಬ್ಯಾಡ್ರಿ, ನಮಗ ಏನಿದ್ರು ಕಬ್ಬನ್ಯಾಗ ಬೊದ್ ಸಾಪ್ ಮಾಡುವು, ಹಳ್ಳದ ದಂಡ್ಯಾಗ ಕುಸ್ತಿ ಹಿಡಿವು, ರೇಪ್ ಸೀನ ಇಂಥವ್ ಏನಾರು ಇದ್ರೆ ಕಲಸ್ರಲ್ಲ ಮತ್ ನಮಗ, ಯಾಕಂದ್ರ ಅವು ಜಲ್ದಿ ತಲೆಗೆ ಹತ್ತಾವ ನಮಗ.
ಟೀಚರ್ ಟೀಚರ್ ನೀವು ನಾಟಕ ಯಾರು ಚಲೋ ಮಾಡ್ತಿರ್ಲ್ಯಾ ಅವ್ರೊಂದಿಗೆ ಡ್ಯಾನ್ಸ್ ಮಾಡ್ತಂತ ನಮಗ ಆಸೆ ಹೆಚ್ಚಿರಿ. ಆ ಆ ಪಾತ್ರ ನಾ ಚಲೋ ಮಾಡೀನ್ರಿ, ನೀವು ನಾನು ಕೂಡ ಡ್ಯಾನ್ಸ್ ಮಾಡ್ಬರ್ಲ್ಯಾ.
ಮಗನ ನಾ ಬಾಳ ಚಲೋ ಮಾಡೀನ ಮಗನ, ಅವ್ರ ನನ್ನ ಜೋಡಿನ ಮಾಡ್ಬೇಕು.
ನಿಂದ್ ಹಿಡ್ದು ಅವ ಮಾಡ್ತಾರ, ಅವ್ನ್ ಹಿಡಿದು ನೀ ಮಾಡು.
ಏ ನಾ ಚಲೋ ಮಾಡಿ ನನಗ ಕೂಡ ಮಾಡ್ಬೇಕಾಯ್ತು.
ತಂಗಿ.
ನಡ್ಬಾರ್ಕ
ಕೈ ಏರ್ ಜಗಬೇಡ ಕೈ.
ಡ್ಯಾನ್ಸ್ ಓ ಡ್ಯಾನ್ಸ್.
ಏ ಇಬ್ರು ಚಲೋ ಅದಿರಿ ಬರ್ರಿ, ಶಾನೆ ಇರದ್ರಿ ಇಬ್ರು.
ಹಾ ನಾ ಚಲೋ ಮಾಡಿನ.
ಪುಣ್ಯ ಹತ್ತವ ನಿನಗ, ಏನ್ ಚಂದ ಜಾಡಿಸ್ತೀರಿ ನೀವು. ಪುಣ್ಯ ಹತ್ತವ ನಿನಗ, ಏನ್ ಚಂದ ಜಾಡಿಸ್ತೀರಿ ನೀವು.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರತಾನಂತ ತೆಗೆದಿಟ್ಟಿರ್ತಳ ಅವರ ಮನೆಯ ಬಾಗಿಲ. ಕೆಂಪಾನ ಎಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದ ನರತವ ಕೂದಲ. ನಾ ಬರಲು ನನ್ನ ತೆಗೆದಿಟ್ಟಿರತಳ ಅವರ ಮನೆಯ ಬಾಗಿಲ.
ಕೆಂಪಾನ ಎಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರತಾನಂತ ತೆಗೆದಿಟ್ಟಿರ್ತಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
ನೋಡಿರ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹೆಂಗ ಮಾಡಿ ಕೆಂಪನ ಎಣ್ಣಾಕಿ ನೆಂಪಿಗೆ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ ವಾಟಿಕ ಸಂಪು ಹಚ್ಚಿ ತೊಳೆದಳಗೆ ಚಂದ ಅರ್ಥವ ಕೂದಲ ಬರ್ತಾನಂತ ತಗದಿಟ್ಟಿರ್ತಳ ಅವರ ಮನೆಯ ಬಾಗಿಲ.
ಊರಾಗ ಈಗ ನಂಬರ ಯಾರ ಜೋಡಿ ಬರದೈತಿ ಹಣೆ ಬಾರ ಹುಡುಗನ ಮದುವೆಯಾದ ಊರಾಗ ನಾವೇ ಬರ. ಅವರಪ್ಪ ಊರಾಗ ಸೌಕಾರ, ನನ್ನ ಹುಡುಗಿ ಅಗಲಿದ ಬಂಗಾರ. ಮಾಡಿದ ಪೈಕಿ ಬಡವಳ ಬೇಕ ಜೀವನ ಹೆಂಗ ಹೆಂಗಾರ. ನಿನಗಲ್ಲ ನೋಡಿರ ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಅಗತೈತಿ ಬಂಗಾರಿ ಹೆಂಗ ಮಾಡಿ. ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಅಗತೈತಿ ಬಂಗಾರಿ ಹೆಂಗ ಮಾಡಿ. ಕೆಂಪನ ಹೆಣ್ಣಾಗಿ ನೆನಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತಳದಳ ಎನ ಚಂದ ನರತವ ಕೂದಲ.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಹಾಡುವೆ. ಆ ಪುಣ್ಯದ ಸಿಂಗಾರಿ, ಮೈಕಂಚಿನ ವೈಯಾರಿ, ಈ ಕವಿಗಳಿಗೆ ರಸದೀಗಳಿಗೆ ನಿನ್ನಂದ ಚಂದ ಮಕರಂದ, ಈ ಕವಿಗಳಿಗೆ ರಸದೀಗಳಿಗೆ ನಿನ್ನಂದ ಚಂದ ಮಕರಂದ. ತಮ್ಮ ತಮ್ಮ ಹಚ್ಚಿ ತೊಳೆದಳಗಿನ ಚಂದನಾರ್ಥವ ಕೂದಲ.
ಬರ್ರಿ ಬರ್ರಿ ಹೋಗೋನು.